ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಪಟ್ಟಣದಲ್ಲಿ SSLC ವಿದ್ಯಾರ್ಥಿಗಳಿಗೆ ಪ್ರಸಕ್ತ ಸಾಲಿನ ಪೂರಕ ಪರೀಕ್ಷೆಗಳು ಆಗಸ್ಟ್ 2ರಿಂದ ಪ್ರಾರಂಭಗೊಂಡಿದ್ದು, ವಿಪರ್ಯಾಸವೆಂದರೆ ತಾಲೂಕಿಗೆ 2 ಪರೀಕ್ಷಾ ಕೇಂದ್ರಗಳಿಗೆ ಶಿಕ್ಷಣ ಇಲಾಖೆ ನಿಗದಿಗೊಳಿಸಿದೆ. ತಾಲೂಕಿನಲ್ಲಿ ಒಟ್ಟು 669 ವಿದ್ಯಾರ್ಥಿಗಳು ಪೂರಕ ಪರೀಕ್ಷೆಗೆ ನೋಂದಣಿಯಾಗಿದ್ದು, ಆಗಸ್ಟ್ 2ರಿಂದ ಆರಂಭಗೊಂಡ ಪರೀಕ್ಷೆಗೆ ಮೊದಲನೇ ದಿನದಂದೇ 45 ವಿದ್ಯಾರ್ಥಿಗಳು ಗೈರಾಗಿದ್ದಾರೆ. ಪಟ್ಟಣದ ಸರ್ಕಾರಿ ಸಂಯುಕ್ತ ಪದವಿ ಪೂರ್ವ ಕಾಲೇಜಿನ ಪ್ರೌಢಶಾಲೆ ವಿಭಾಗದ ಕೊಠಡಿಗಳಲ್ಲಿ ಪರೀಕ್ಷೆ ಜರುಗಲಿವೆ. ಮಗದೊಂದು ಪಟ್ಟಣದಿಂದ ಸುಮಾರು 3 ಕಿಲೋಮೀಟರ್ ಅಂತರದಲ್ಲಿರುವ ತಹ್ವಾಬ್ ಪ್ರೌಢಶಾಲೆಯನ್ನು ಪರೀಕ್ಷಾ ಕೇಂದ್ರವಾಗಿ ಪರಿಗಣಿಸಿದ್ದು ಪರೀಕ್ಷೆ ನಡೆಯಲಿವೆ. ತಾಲೂಕಿನ ಮೂಲೆ ಮೂಲೆಗಳಿಂದ ತಾಲೂಕು ಕೇಂದ್ರಕ್ಕೆ ಅತ್ಯಂತ ಕಡಿಮೆ ಖರ್ಚಿನಲ್ಲಿ ಸಕಾಲಕ್ಕೆ ಆಗಮಿಸಬಹುದಾದ ಪರೀಕ್ಷಾರ್ಥಿಗಳು ಪಟ್ಟಣದಿಂದ ಸುಮಾರು 3 ಕಿಲೋಮೀಟರ್ ದೂರದ ಪರೀಕ್ಷಾ ಕೇಂದ್ರಕ್ಕೆ ತೆರಳಲು ನಿಗದಿತ ಸಮಯಕ್ಕೆ ವಾಹನ ವ್ಯವಸ್ಥೆ ಇಲ್ಲದೆ ತೀರಾ ಪರದಾಡುವ ದುಸ್ಥಿತಿ ನಿರ್ಮಾಣವಾಗಿದೆ. ಮತ್ತು ಬಹುತೇಕ ಪರೀಕ್ಷಾರ್ಥಿಗಳಿಗೆ ಪೋಷಕರಿಗೆ ಪರೀಕ್ಷಾ ಕೇಂದ್ರ ಎಲ್ಲಿದೆ ಎಂಬ ಸ್ಪಷ್ಟ ವಿಳಾಸ ತಿಳಿಸಿರುವುದಿಲ್ಲ ಎಂಬ ಆಕ್ರೋಶ ವ್ಯಕ್ತವಾಗಿದೆ. ಶಿಕ್ಷಣಾಧಿಕಾರಿಯಾಗಲಿ ಶಿಕ್ಷಣ ಇಲಾಖೆಯ ನಿರ್ದೇಶಕರಾಗಲಿ ತಮ್ಮ ಮಕ್ಕಳನ್ನು ಹೀಗೆ 3 ಕಿಲೋಮೀಟರ್ ನಡೆಸುತ್ತಾರಾ? ಅವರಿಗೆ ಮಕ್ಕಳು ಮರಿ ಇಲ್ವಾ, ಮನುಷ್ಯತ್ವ ಇಲ್ವಾ, ಅವರು ತಮ್ಮ ಹೊಟ್ಟೆಗೇನ್ ತಿಂತಾರೆ ಎಂಬ ಹೋರಾಟಗಾರರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಶಿಕ್ಷಣ ಇಲಾಖೆ ಸಾರಿಗೆ ಸಂಸ್ಥೆಯ ಬಸ್ ವ್ಯವಸ್ಥೆ ಮಾಡಬೇಕಿದೆ ಅಥವಾ ಪರೀಕ್ಷಾ ಕೇಂದ್ರದ ಶಿಕ್ಷಣ ಸಂಸ್ಥೆಗೆ ಬಸ್ ಕಲ್ಪಿಸಿಕೊಡುವಂತೆ ಕ್ರಮ ಜರುಗಿಸಬೇಕಿದೆ ಎಂದು ಪರೀಕ್ಷಾರ್ಥಿಗಳ ಪೋಷಕರು ಒತ್ತಾಯಿಸಿದ್ದಾರೆ. ಪರೀಕ್ಷಾ ಕೇಂದ್ರ 3 ಕಿಲೋಮೀಟರ್ ಅಂತರ ಇರೋದು ತಿಳಿದು ಕೂಡ ಅಲ್ಲಿಯೇ ಪರೀಕ್ಷೆ ಜರುಗಿಸಲು ನಿಗದಿಗೊಳಿಸಿರುವುದು ಅವರ ವಿಕೃತ ಮನೋಸ್ಥಿತಿಯನ್ನು ಹಾಗೂ ಅಮಾನವೀಯತೆಯನ್ನು ತೋರುತ್ತಿದೆ ಎಂದು ಶಿಕ್ಷಣ ಪ್ರೇಮಿಗಳು ಆರೋಪಿಸಿದ್ದಾರೆ. ಸಂಬಂಧಿಸಿದಂತೆ ಶಿಕ್ಷಣ ಇಲಾಖೆಯ ಜಿಲ್ಲಾ ನಿರ್ದೇಶಕರು ವಸ್ತುಸ್ಥಿತಿಯನ್ನರಿತು ಕೂಡ ಅನುಮತಿ ನೀಡಿರುವುದು ಅವರ ಅವಿವೇಕತನವನ್ನು ತೋರುತ್ತಿದೆ ಎಂದು ಹೋರಾಟಗಾರರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಶಿಕ್ಷಣ ಇಲಾಖೆಯ ಜಿಲ್ಲಾ ನಿರ್ದೇಶಕರು ಮಹಿಳೆಯರಿದ್ದು ಮಹಿಳಾ ಪರೀಕ್ಷಾರ್ಥಿಗಳು ಹಾಗೂ ಪೋಷಕರು ಅನುಭವಿಸಬಹುದು ಸಂಕಷ್ಟಗಳ ಕುರಿತು ಮುಂದಾಲೋಚನೆ ಇಲ್ಲದ ಬಾಲಿಶತನದ ನಿರ್ಧಾರ ವ್ಯಕ್ತಪಡಿಸಿದ್ದಾರೆ ಎಂದು ಪೋಷಕರು ದೂರಿದ್ದಾರೆ.
ಶಿಕ್ಷಣ ಇಲಾಖೆ ಕೂಡಲೇ ಬಸ್ ಸೌಲಭ್ಯ ಕಲ್ಪಿಸಬೇಕಿದೆ. ಸಾರಿಗೆ ಬಸ್ ವ್ಯವಸ್ಥೆಯಾದರೂ ಆಗಲಿ ಅಥವಾ ತಹವಾಬು ಶಿಕ್ಷಣ ಸಂಸ್ಥೆಯ ಬಸ್ಸನ್ನಾದರೂ ಬಿಡಲಿ. ಪರೀಕ್ಷೆ ಮುಗಿಯುವವರೆಗೆ ಪ್ರತಿದಿನ ಪರೀಕ್ಷೆ ಪ್ರಾರಂಭಕ್ಕೂ ಮುನ್ನ, ಪರೀಕ್ಷೆ ಮುಗಿದ ನಂತರ ಕೂಡ್ಲಿಗಿ ತಲುಪಲು ಉಚಿತ ಬಸ್ ವ್ಯವಸ್ಥೆ ಕಲ್ಪಿಸಬೇಕಿದೆ ಎಂದು ಪೋಷಕರು ಶಿಕ್ಷಣ ಇಲಾಖೆಗೆ ಆಗ್ರಹಿಸಿದ್ದಾರೆ. ನಿರ್ಲಕ್ಷಿಸಿದಲ್ಲಿ ಶಿಕ್ಷಣ ಇಲಾಖೆಯ ಎಡವಟ್ಟಿಗೆ ತಕ್ಕ ಬೆಲೆ ತೆರಬೇಕಾಗುತ್ತದೆ. ಶಿಕ್ಷಣ ಪ್ರೇಮಿ ಮುಖಂಡರ ನೇತೃತ್ವದಲ್ಲಿ ಶಿಕ್ಷಣ ಇಲಾಖೆಯ ಕಚೇರಿಗೆ ಮುತ್ತಿಗೆ ಹಾಕಿ ಪ್ರತಿಭಟಿಸಲಾಗುವುದೆಂದು ಗ್ರಾಮೀಣ ಪರೀಕ್ಷಾರ್ಥಿಗಳ ಪೋಷಕರು ಎಚ್ಚರಿಸಿದರು. ವರದಿ Veeresh H Kudligi, KS news 24x7.
ಮತ್ತೆ ಅವು ಹುಡುಗರು ಒಂದಂತೆ ಕಳಿಸಿರ್ತೀವಿ, ಇಲ್ಲ ಜೊತೆಗೆ ನಾವು ಬರ್ಬೇಕಾಕತ್ತ.
ಹಾಂ. ಹ್ಞೂ.
ಬಸ್ ಇದ್ರೆ ಏನಂತ ಬಸ್ಸಿಗೆ ಬರ್ತಾವ ಹೋಗ್ತಾವ. ಗೌರ್ಮೆಂಟ್ ಕಡೆಗಿದ್ದ ಮಾಡ್ಬೇಕು. ಮತ್ತೆ ಬಸ್ ಮಾಡ್ಬೇಕ್ರಿ.
ಏನು ಮಾಡಬೇಕು? ಬಸ್ ವ್ಯವಸ್ಥೆ ಮಾಡಬೇಕು.
ಹ್ಞೂ, ಬಟ್ ಬಸ್ಸಿಂದ ವ್ಯವಸ್ಥೆ ಮಾಡ್ಬೇಕು. ಮತ್ತೆ ಹ್ಞೂ, ಬಿಟ್ಟು ಕೂಡಲೇ ಬೆಳಿಗ್ಗೆ ಎರಡು ಟೈಮು ಹ್ಞೂ ಬಸ್ನ ವ್ಯವಸ್ಥೆ ಮಾಡ್ಬೇಕು.
ಪರೀಕ್ಷೆ ಸ್ಟಾರ್ಟಿಂಗ್ನಾಗ, ಪರೀಕ್ಷೆ ಬಿಟ್ಕೊಳ್ಳೆ. ಹ್ಞೂ. ಬಸ್ ವ್ಯವಸ್ಥೆ ಮಾಡಬೇಕು.
ಎಲ್ಲ ನಮ್ಮ ಸಂಘ ಇಳ್ದಲ್ಲ ಯಾರಾಗಲ್ಲ.
ಬೆಳಿಗ್ಗೆ ಎಕ್ಸಾಮ್ ಟೈಮಿಗೆ ಒಂದು ಬಸ್ಸು, ಸಾಯಂಕಾಲ ಹೋಗ್ಬೇಕಾದ್ರೆ ಒಂದು ಬಸ್ ಬಿಡ್ಬೇಕ್ರಿ. ನಮಗೆ ಭಾಳ ಕಷ್ಟ ಐತಿ. ನಾವು ಬೆಳಗ್ಗೆ ಒಂದು ಬಸ್ಸು ಮತ್ತು ಬೆಳಗ್ಗೆಗೆ ಒಂದೊತ್ತು, ಮಧ್ಯಾಹ್ನ ಹೋಗೋಕಾರ ಒಂದು ಕಡೆಗೆ ಬಸ್ ಬಿಡ್ಬೇಕ್ರಿ.
ಬರಕ
ನಮಗೆ ಭಾರಿ ಕಷ್ಟ ಐತೆ, ನಾವು ಬಡವರು.
ಬರಕರನು ಒಂದು
ಬೆಳಿಗ್ಗೆ ಅದು ಇದು ಎಷ್ಟು ಗಂಟೆಗೆ ಇರೋದು ಸರ್?
ಪರೀಕ್ಷೆ ಪರೀಕ್ಷೆ 10 ಗಂಟೆಗೆ.
10 ಗಂಟೆಗೆ ಸರ್. ನಾವು ಬರೋದು ಆಗೋದಿಲ್ಲ, ಅಲ್ಲೆಲ್ಲಿದ್ದ ಬರೋದು ಆಗೋದಿಲ್ಲ.
ಹ್ಞೂ. ಬಸ್ ಬಿಡು.
ನಾವು ಅಲ್ಲೆಲ್ಲಿದ್ದ 3 ಕಿಲೋಮೀಟ್ರ್ ನಡೆದು ಬಂದೀವಿ ಇವಾಗ ನಾವು.
ಹ್ಞೂ.
ಇವಾಗ ನಮಗೇನು ಬರುವಾಗ ಬಸ್ಸು, ಹೋಗುವಾಗ ಬಸ್ ಬಿಡ್ಬೇಕು ಸರ್. ನಮಗೆ ವ್ಯವಸ್ಥೆ ಮಾಡೇಬೇಕು.
ವ್ಯವಸ್ಥೆ ಮಾಡ್ಬೇಕು.
ಮತ್ತು ಬಡವ್ರು ನಾವು ಏನು ಮಾಡೋಣ ಇವಾಗ? ಚಾರ್ಜ್ ಇದ್ರಿದ್ರಿಲ್ಲ ಇಲ್ದ್ರಿಲ್ಲ, ಅದೊಂದು ನಮಗೆ.
ಹಾಂ.
ಇವಾಗ ಒಂದು ಎರಡು ಮೂರು ಹಿಂದಕ್ಕೆ ಹೋಗಿ
ಹ್ಞೂ.
ಬೆಳಿಗ್ಗೆ 10, 9:30 ಒಂದು ಬಸ್ಸು, ಹೋಗೋಕಾರ ಒಂದು ಬಸ್ ಬಿಡಿರಿ ಸರ್. ನಮಗೆ ಬರೀ ಪರೀಕ್ಷೆ ಬರೆದು ವಾಪಸ್ ಹೋಗೋಕಾರ ಒಂದು ಬಸ್ ಕೊಡಿರಿ.
ಪರೀಕ್ಷೆ ಬಿಟ್ಟು ಪರೀಕ್ಷೆ
ಅಲ್ಲಿಂದ ನಡ್ಕೊಂಡು ಬರೋಕ್ಕಾಗಲ್ಲ ಸರ್ ನಮಗೆ.
ಎಷ್ಟು ಕಿಲೋಮೀಟ್ರ್ ಇದೆ ಅಮ್ಮ?
3 ಕಿಲೋಮೀಟ್ರ್ ಐತೆ.
ಆಟೋದವ್ರು ಹೆಂಗೆ ಕೇಳ್ತಾರೆ ದುಡ್ಡು?
50, 100 ಕೇಳ್ತಾರೆ. ಅವ್ರು ಕೇಳಂಗೆ ನಾವು ಕೊಡಬೇಕು. ನಮ್ಮ ಟೈಮಿಗೆ ನಮಗೆ ಬಸ್ ಸಿಗಲ್ಲ.
ನಿಮಗೆ ಎಕ್ಸಾಮ್ಗಳು ಆಸೆ ಅಂದೈತಲ್ಲ.
ಅದಕ್ಕೆ ಬಸ್ ಬಿಡಿರಿ ಸರ್. ನೀವು ಕಷ್ಟಗಳು ನೋಡಿರಿ.
ಪರೀಕ್ಷೆ 4 ದಿನ ಇದೆ ಪರೀಕ್ಷೆ.
ಪರೀಕ್ಷೆ 4 ದಿನ 4 ದಿನ ಇದೆ, ಬಸ್ ಬಿಡಿರಿ ಸರ್.
4 ದಿನ ಅದ.
3 ಕಿಲೋಮೀಟ್ರ್ ನಡೆಯೋಕ್ಕಾಗಲ್ಲ.
ಇವಾಗ ಏನು ನಿನ್ನೆ ಒಂದು ಬರ್ದಾರ, ಇವತ್ತೊಂದು ಬರ್ದಾರ, ಇನ್ನು 4 ಅದಾವಲ್ಲ, ಇನ್ನು 4 ದಿನ ಅಂತ ಅಡ್ಡಾಡ್ಬೇಕ.
ಅಲ್ಲಿಂದ ಬಂದ್ರೂ ಅವಸರಾಗ ನಮಗೆ ಟೈಮ್ ಸಿಗಲ್ಲ, ಹುಡುಗರಿಗೆ ಗಾಬರಿ ಆಗ್ತದೆ. ಬಿಡಿರಿ ಸರ್.
ಹಿಂಗೆ ಹೋಗಿ ಬಂದು ಹಾಂ
ಹೌದಾ? ಹ್ಞೂ ಹ್ಞೂ.
ಹುಡುಗರು ಬಸ್ಸಿಗೆ ಆ ಹುಡುಗರು ಹೆಂಗ ದೇವ್ರಿಗೆ ಸ್ತೋತ್ರ ಮಾಡ್ಕೊಂತ ಕುಂತ್ಕೊಂಡ್ಬಿಟ್ಟಿ.
ಹುಡುಗರು ಬೋಡ್ಸಿಕಲ್ಲ ನೀನಂತ ಏನು ಈ ತಡ ಮೂರನೇ ದಿನ ದೇವ್ರ ದಾರಿ ಬಣಿಕಲ್ಲಿಂದ ಸಹ.
ಅಲ್ಲಮ್ಮ, ಎಲ್ಲಿಂದ ಬಂದ್ರಿ ನೀವು?
ಅಲ್ಲಿ ಸೋರೂರ್ ಬಿಡನಳ್ಳಿ ಸರ್ ನಮ್ಮದು.
ಚೋರ್ನೂರು ಬಿಡನಳ್ಳ?
ಹ್ಞೂ
ಹಾಂ ಹಾಂ. ಎಷ್ಟು ಆಟೋದಿಂದ ಬಂದ್ರಾ ಇಲ್ಲಿಗೆ?
ಹ್ಞೂ, ಆಟೋ ಬಂದ್ವಿ ಕೂಡ್ಲಿಕ್ಕೆ.
ಕೂಡ್ಲಿಕ್ಕೆ ಬಂದು?
ನಾವು ಫ್ರೀ ಚಾರ್ಜ್ ಗೌರ್ಮೆಂಟ್ನಾಗ ಬಂದ್ಬಿಡ್ತೀವ. ಒಂದು ಊರಾಗ 6 ಗಂಟೆಗೆ ಬಸ್ ಬರ್ತತ, ಅದಕ್ಕೆ ಬಂದ್ಬಿಡ್ತೀವ.
ಹ್ಞೂ ಹ್ಞೂ.
ಇಲ್ಲೆಲ್ಲಿದ್ದ ಆಟೋಕ್ಕೆ ಚಾರ್ಜ್ ಕೊಡ್ಬೇಕು.
ಎಷ್ಟು ಕೊಟ್ರಿ ಆಟೋದಿಂದ?
80 ರೂಪಾಯಿ ಕೊಟ್ಟಿದ್ವಿ ಸರ್.
ಇಬ್ಬರಿಗೆ ಸೇರಿ.
ಹ್ಞೂ,
ಈಗ ಬರೋಕಾರ 80 ಕೊಟ್ಟು.
ಇಲ್ಲ, ಇವತ್ತು ನಡ್ಕೊಂಬಂದ್ಬಿಟ್ವಿ. ಅಲ್ಲೆಲ್ಲಿದ್ದ ನಡ್ಕೊಂಬಂದು.
3 ಕಿಲೋಮೀಟ್ರ್ ನಡ್ಕೊಂಬಂದ್ರೆ ನಿಮ್ಮ ಹುಡುಗ್ರನ್ನ ಕರ್ಕೊಂಡು?
ಹ್ಞೂ, ಹುಡುಗರು.
ಏನು ನಿನ್ನ ಹೆಸರೇನು?
ದುರ್ಗಮ್ಮ.
ದುರ್ಗಾ.
ಸುಮಾ.
ಸುಮಾಬಾಯಿ. ಜೋಗಳಿ.
ಸುಮಾಬಾಯಿ, ಯಾವ ಊರು?
ಜೋಗಳಿ ತಾಂಡ.
ಜೋಗಳಿ ತಾಂಡನಾ? ಹ್ಞೂ ಹ್ಞೂ ಹ್ಞೂ. ನೀವು ಅಲ್ಲಿಂದ ಜೋಗಳಿಂದ ಕೂಡ್ಲಿಕ್ಕೆ ಬಂದ್ರೆ, ಕೂಡ್ಲಿಗಿಂದ ಇಲ್ಲಿಗೆ
ಹ್ಞೂ. ಕೂಡ್ಲಿಗಿಂದೆಲ್ಲ ಆಟೋದಾಗ ಬಂದ್ವಿ.
ಆಟೋದಾಗ ಬಂದ್ರೆ, ಆಟೋದಾಗ ಎಷ್ಟು ಕೊಟ್ರಿ?
60 70 ಕೊಟ್ವಿ, 70 ರೂಪಾಯಿ.
70 ರೂಪಾಯಿ ಕೊಟ್ರಿ. ಈಗ ಮತ್ತೆ ಹೋಗ್ತಾ
ಹೋಗ್ತಾ ನಡ್ಕೊಂಡು ಹೋಗ್ಬೇಕು.
ಅದನ್ನ ಇನ್ನೊಬ್ಬ ಮಾತಾಡ ಸರ್ ಅಲ್ಲಿ ಇನ್ನೊಬ್ಬ.
ಹೋಗ್ತಾ ನಡ್ಕೊಂಡು ಹೋಗ್ಬೇಕು. ಇಲ್ಲಿಂದ ಎಷ್ಟು ಕಿಲೋಮೀಟ್ರ್ ಐತೆ ಇಲ್ಲಿಂದ?
3 ಕಿಲೋಮೀಟ್ರ್ ಆಯ್ತು.
3 ಕಿಲೋಮೀಟ್ರ್.
ಹ್ಞೂ.
ಮತ್ತು ನೀವು ಏನು ಹೇಳೋಕೆ ಇಷ್ಟಪಡ್ತೀರಿ ಗೌರ್ಮೆಂಟ್ನವ್ರಿಗೆ? ಏನಾರು ಒಂದು ಬಸ್ಸಿನ ವ್ಯವಸ್ಥೆ ಏನಾರು ಮಾಡ್ಬೇಕಾ ಬೇಡ?
ಹ್ಞೂ, ಹೌದು,
ಮಾಡ್ಬೇಕು ಸರ್ ಮತ್ತೆ.
ಮತ್ತೆ ಹೇಳಮ್ಮ ಅದನ್ನ.
ಮಾಡ್ಬೇಕು.
ಹ್ಞೂ, ಮಾಡ್ಬೇಕು.
ಇನ್ನು 4 ದಿನ ಬರ್ಬೇಕು ನಾವು.
ಮಾಡ್ಬೇಕು ಸರ್, ನಡ್ಕೊಂಡು ಬರಬೇಕು, ನಡ್ಕೊಂಡು ಹೋಗೋಕ್ಕಾಗಲ್ಲ.
ಇನ್ನು 4 ದಿನ, ಇನ್ನು 4 ದಿನ ಅಡ್ಡಾಡ್ಬೇಕು.
ಬರ್ಬೇಕು. ಆಯಮ್ಮ ಬೈ ಮಾತಾಡ ಸರ್ ಅಲ್ಲಿ.
ನೀಲಾಂಬ್ರಿ.
ಯಾವ ಊರು?
ಖಾನವಸಹಳ್ಳಿ.
ಖಾನವಸಳ್ಳಿ. ಏನಮ್ಮ ಇಲ್ಲಿ ಬಂದಿರಿ ಸ್ಕೂಲ್ ಹತ್ರ?
ಎಕ್ಸಾಮ್ ಬರೆಯಕ್ಕೆ ಬಂದ್ವಿ ಸರ್.
ಯಾರು ಬರೆಯೋದು ಎಕ್ಸಾಮ್?
ನಮ್ಮ ತಂಗಿ.
ನಿಮ್ಮ ತಂಗಿ. ನೀವು ಖಾನವಸಳ್ಳಿಯಿಂದ ಕೂಡ್ಲಿಕ್ಕೆ ಹೆಂಗೆ ಬಂದ್ರಿ?
ಗೌರ್ಮೆಂಟ್ ಬಸ್ನ ಬಂದ್ವಿ. ಇಲ್ಲೆಲ್ಲಿದ್ದ ಆಟೋಕ್ಕೆ ಬಂದ್ವಿ.
ಎಷ್ಟು ಖರ್ಚು ಮಾಡಿದ್ರಿ ಚಾರ್ಜ್?
80 ರೂಪಾಯಿ ಸರ್.
ಅಲ್ಲಮ್ಮ, ಚಾರ್ಜ್ ಬಸ್ನಾಗ ಫ್ರೀ ಬಂದ್ರೆ?
ಬಸ್ನ ಫ್ರೀ ಬಂದ್ವಿ.
ಬಸ್ನಾಗ ಫ್ರೀ ಬಂದಿರಿ, ಅಲ್ಲಿಂದ ಇಲ್ಲಿ ಶಾಲೆಗೆ ಬರೋಕೆ ಎಷ್ಟು ಖರ್ಚು ಮಾಡಿದ್ರಿ?
ಕೂಡ್ಲಿಕ್ಕೆ 80 ರೂಪಾಯಿ ಸರ್.
80 ರೂಪಾಯಿ. ಹೋಗ್ತಾ 160 ರೂಪಾಯಿ.
80 ರೂಪಾಯಿ.
ಎಷ್ಟು ಕಿಲೋಮೀಟ್ರ್ ಐತೆ ಗೊತ್ತಾ?
3 ಕಿಲೋಮೀಟ್ರ್.
3 ಕಿಲೋಮೀಟ್ರ್. ದುಡ್ಡು ತಂದಿರಿ ಪರವಾಗಿಲ್ಲ, ದುಡ್ಡು ತಂದಿಲ್ಲ ಅಂದರೆ
ನಡ್ಕೊಂಡು ಹೋಗ್ಬೇಕು ಸರ್.
ಅಲ್ಲಿರೋದು.
ನಡ್ಕೊಂಡು ಹೋಗ್ಬೇಕು.
ಹ್ಞೂ.
ನಡ್ಕೊಂಬರು.
ನಡ್ಕೊಂಬಂದಿ ನಾವು, ದುಡ್ಡು ಇಲ್ದಕ್ ನಡ್ಕೊಂಬಂದಿವಿ ಇವತ್ತು.
ಹ್ಞೂ.
ನಡ್ಕೊಂಬಂದಿವಿ ಅಲ್ಲೆಲ್ಲಿದ್ದ ನಾವು. ದುಡ್ಡು ಮೂರು.
ಎಷ್ಟು ಕಿಲೋಮೀಟ್ರ್ ನಡೆದಿರಿ? 3 ಕಿಲೋಮೀಟ್ರ್ ನಡ್ಕೊಂಡು.
ಹ್ಞೂ,
ಹೋಗ್ತಾ ಬರ್ತಾ 3 ಕಿಲೋಮೀಟ್ರ್
ಹ್ಞೂ ಹ್ಞೂ ಹ್ಞೂ.
ದುಡ್ಡು ಹೋಗೋಗಿ ಸಾಲ ಬರ್ತಂತ ನಡ್ಕೊಂಬಂದ್ವಿ.
ನಮ್ಮ ಸಣ್ಣ ಬಸಮ್ಮ, ಯಾವ ಊರು?
ಸಣ್ಣ ಬಸಮ್ಮ. ಬಣಿಕಲ್ ರೀ.
ಬಣಿಕಲ್ಲ. ಏನು ನಿಮ್ಮ ಹುಡುಗರು ಅದ್ರ ಎಕ್ಸಾಮು?
ಮೊಮ್ಮಗಳು ಕರ್ಕೊಂಬನ್ನಿ.
ಮೊಮ್ಮಳ ಕರ್ಕೊಂಬಂದಿರ. ಬಣಿಕಲ್ಲಿಂದ ಬಸ್ಸಿಗೆ ಎಷ್ಟು ಕಲೆ ಅಲ್ಲಿ ಬಸ್ನಾಗ ಬಂದ್ರಲ್ಲ ಎಷ್ಟು ಆಯ್ತು ಖರ್ಚು?
ಬಸ್ ಇಲ್ರಿ, ನಾವು ಅದಕ್ಕೆ ಆ ಜಾತ್ರೆ ಇತ್ತು ಅಲ್ಲಿ ಬಂದೀವಿ ಅದೇ ಕಾಡಿಗೆ.
ಆಟೋದಾಗ. ಹ್ಞೂ.
ಈ ಕೂಡ್ಲಿಯಲ್ಲಿಂದ ಇಲ್ಲಿಗೆ 50 ರೂಪಾಯಿ ಕೊಟ್ಟಿವಿ.
ನೀವು ಬಣಿಕಲ್ಲಿಂದ ಕೂಡ್ಲಿಕ್ಕೆ ಫ್ರೀಯಾಗಿ ಬಂದಿರಿ ಗೌರ್ಮೆಂಟ್ ಬಸ್ನಾಗ.
ಹ್ಞೂ, ಫ್ರೀಯಾಗಿ ಬಂದೀವಿ. ಹ್ಞೂ, ಗೌರ್ಮೆಂಟ್ ಬಸ್ನಾಗ.
ಆದರೆ ಇಲ್ಲಿಂದ ಇಲ್ಲಿಗೆ ಶಾಲೆಗೆ ಬರೋಕೆ
50 ರೂಪಾಯಿ ಕೊಟ್ಟಿವಿ, 3 ಕಿಲೋಮೀಟ್ರ್.
ಇಬ್ಬರು ಸೇರಿ
ಹ್ಞೂ, ಇಬ್ಬರು ಸೇರಿ
ಇವಾಗ ಆಟೋದವ್ರು ಹೆಂಗ್ ಬೇಕಾರೆ ಹಂಗ ತಗೊಂತಾರೆ ಸರ್.
ಹೋಗ್ತಾ ಹೋಗ್ತಾ ಇವತ್ತು 100 ರೂಪಾಯಿ ಖರ್ಚು ಮಾಡ್ತೀನಿ ದಿನ.
ಹೋಗ್ತಾ ಇವತ್ತು. ಹ್ಞೂ, 100 ದುಡ್ಡಿಲ್ಲ ಅಂದ್ರೆ ನಡ್ಕೊಂಡು ಹೋಗಿ ಸಾ.
ಇಲ್ಲೇ ಅಂದರೆ ದುಡ್ಡು ಇಲ್ಲ ಅಂದರೆ
ಇವಾಗ ಮಕ್ಳು ಬೋಷನ ಆಳು ಈತ ನಮ್ಮದು ನಡ್ಕೊಂಡು ಹೋಗೋದು ಬಿಡಂಗಿಲ್ಲ.
ನಡ್ಕೊಂಡು ಹೋಗಿ ಇವತ್ತು ಬಂದೀವಿ ನಡ್ಕೊಂಡು ನಾವು. ತಿರ್ಗ ಹೋಗೋದಕ್ಕ ಹೋಗೋಗ್ ಸಾಲ ಬರ್ತದಂತ ನಡ್ಕೊಂಬಂದ್ಬಿಟ್ಟಿವಿ ನಾವು.
ಹಾಂ, ಹೌದಾ?
ಮಕ್ಕಳಿಗೆ ಒಂದು ಸ್ವಲ್ಪ ಮಕ್ಕಳಿಗೆ ಏನು ಮುಂಚೆ ಬಂದರೆ ಆ ಟಿಕೆಟ್ ಇಲ್ಲಿ ಸಿಗ್ತಾವ, ಒಂದು ನಂಬರ್ ಸಿಗ್ತಾವ ಒಂದು ಸಾವು.
ನಂಬರ್ ಸಿಗ್ತಾವ.
ಅಂಬದ ಅದೊಂದು ಇವಾಗ ನಮ್ಗೆ ಬಂದಿರ್ತವ ದೂರ, ಅಲ್ಲಿ ಫ್ರೀ ಹೋತಾರಲ್ಲ ಅಂತ ಬರೋ.
ಹಾಂ, ಈ ದೂರ ಬಂದಿರ್ತೀವಿ, ಆಗ್ಬೇಕು.
ಕೂಡ್ಲಿಗಿ ತಾಲೂಕು, ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಪಟ್ಟಣದಲ್ಲಿ ತಾ ಸ್ಕೂಲಿಗೆ ಎಕ್ಸಾಮ್ ಸೆಂಟ್ರ್ ಮಾಡಿರುವುದು ಭಾಳ ದುರ್ದೈವ ಸಂಗತಿ. ಯಾಕೆ ಈ ಮಾತು ಹೇಳ್ತಾ ಇದೀವಪ್ಪ ಅಂದರೆ, 3 ಕಿಲೋಮೀಟ್ರ್ ಮಕ್ಕಳು ನಡ್ಕೊಂತ ಹೋಗ್ಬೇಕು. ಪರೀಕ್ಷೆ ವೇಳೆಯಲ್ಲಿ ಬಸ್ ವ್ಯವಸ್ಥೆ ಬೆಳಗ್ಗೆ, ಪರೀಕ್ಷೆ ಮುಗಿದ ನಂತರ ಬಸ್ ವ್ಯವಸ್ಥೆ, ಸಾರಿಗೆ ವ್ಯವಸ್ಥೆ ಮಾಡಬೇಕು. ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ಭಾಳ ಸಮಸ್ಯೆ ಆಗ್ತದೆ. ಇನ್ನು 2 ಎಕ್ಸಾಮ್ ಆಗಿವೆ, ಇನ್ನು 4 ಇದಾವೆ. 4ಕ್ಕೆ ಬೆಳಗ್ಗೆ ಬಸ್ ವ್ಯವಸ್ಥೆ, ಎಕ್ಸಾಮ್ ಮುಗಿದ ನಂತರ ಬಸ್ ವ್ಯವಸ್ಥೆ ಮಾಡಬೇಕಂತೇಳಿ ನಾನು ಈ ಮೂಲಕ ಕೇಳಿಕೊಳ್ತೇನೆ. ನಾನು ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕಿನಲ್ಲಿ ಮಾತಾಡ್ತಾ ಇದ್ದೀನಿ. ರಾಘವೇಂದ್ರ, ಶಾಲೆ ಅಭಿವೃದ್ಧಿ ಮೇಲ ಉಸ್ತುವಾರಿ ಸಮಿತಿ ಜಿಲ್ಲಾ ಅಧ್ಯಕ್ಷರು ಮಾತಾಡ್ತಾ ಇದ್ದೀನಿ. ನಿಜವಾಗ್ಲೂ ಬಸ್ ವ್ಯವಸ್ಥೆ ಮಾಡಬೇಕು. ಮಾಡೋದಿದ್ರೆ BO office ಮುಂದೆ ಧರಣಿ ಮಾಡಬೇಕಾಗತ್ತೆ. ನಾಳೆನೇ ಈ ವ್ಯವಸ್ಥೆ ಮಾಡಬೇಕು. ಸೋಮವಾರ ಈ ವ್ಯವಸ್ಥೆ ಮಾಡಲೇಬೇಕು.
ಗ್ರಹಚಾರ ದೋಷ, ಆರ್ಥಿಕ ಅಡಚಣೆ, ವ್ಯಾಪಾರದಲ್ಲಿ ನಷ್ಟ, ನಿರುದ್ಯೋಗ, ಸಾಂಸಾರಿಕ ವಿರಸ, ಸ್ತ್ರೀ ಪ್ರೇಮ, ವಶೀಕರಣ, ಬೆಂಬಿಡದ ರೋಗ ರುಜಿನಗಳು, ವಿದೇಶ ಪ್ರಯಾಣ, ಸಕಲ ಸಂಪತ್ತಿದ್ದರೂ ಮನಃಶಾಂತಿಗೆ ಕೊರತೆ, ಹೀಗೆ ಸಮಸ್ಯೆಗಳು ಯಾವುದೇ ಇರಲಿ ಪರಿಹಾರ.